ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ದುರ್ಗಾ ಶಕ್ತಿ ನಿಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಅಕ್ಷಯ ತೃತೀಯದ ಮಹತ್ವ ಅಂದರೆ ಈ ಹಬ್ಬದ ಮಹತ್ವವೇನು, ಮತ್ತು ಈ ಹಬ್ಬವನ್ನು ಏಕೆ ಆಚರಣೆಯನ್ನು ಮಾಡ್ತೇವೆ, ಮತ್ತು ಈ ಹಬ್ಬದಲ್ಲಿ ಏನೆಲ್ಲ ನಾವು ಪೂಜಾ ಸಾಮಗ್ರಿಗಳನ್ನು ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ, ಮತ್ತು ಈ ಹಬ್ಬದಲ್ಲಿ ಹಿಂದೂ ಪುರಾಣಗಳ ಪ್ರಕಾರ ಈ ಹಬ್ಬವನ್ನು ಯಾವ ರೀತಿ ಅಂದರೆ ಏನು ಏನಕ್ಕೋಸ್ಕರ ಆಚರಣೆಯನ್ನು ಮಾಡ್ತಾರೆ ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೇನೆ. ಹಾಗಾಗಿ ಪ್ರತಿಯೊಬ್ಬರು ಕೇಳಿಸ್ಕೊಳ್ಳಿ. ಹಾಗೆ ಮನೆಯಲ್ಲಿ ಸರಳವಾಗಿ ಈ ಒಂದು ಅಕ್ಷಯ ತೃತೀಯವನ್ನು ಆಚರಣೆ ಮಾಡಿ ನಿಮಗೂ ಸಹ ಧನ ಸಂಪತ್ತು ಪ್ರತಿಯೊಂದು ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಹಾಗೆ ಮನೆಯಲ್ಲಿ ಹಸುಗಳು ಇರೋರು ತುಂಬ ಚೆನ್ನಾಗಿ ಆಚರಣೆಯನ್ನು ಮಾಡ್ತಾರೆ. ನಾವು ಅವತ್ತಿನ ದಿನ ಬಸವ ಜಯಂತಿ ಅಂತಲೂ ಸಹ ಕರೀತಾರೆ ಕೆಲವರು. ಹಾಗಾಗಿ ಅವತ್ತಿನ ದಿನ ಹಸುಗಳು ಇದ್ದರೆ ಮನೆಯಲ್ಲಿ ಹಸುಗಳ ಅಂದರೆ ಗೋವುಗಳ ಪೂಜೆಯನ್ನು ಮಾಡ್ತಾರೆ. ಮನೆಯಲ್ಲಿ ಅವುಗಳ ಸಂಖ್ಯೆ ಹೆಚ್ಚಾಗಲಿ, ಅಂದರೆ ಮನೆಯಲ್ಲಿ ಸಮೃದ್ಧಿ ಆಗಲಿ, ಮನೆಯಲ್ಲಿ ಅದೇನೋ ಒಂದು ಎರಡಾಗಲಿ ಅನ್ನೋ ಒಂದು ಉದ್ದೇಶದಿಂದ ಪ್ರತಿಯೊಂದನ್ನು ಸಂತೋಷದಿಂದ ಆಚರಣೆಯನ್ನು ಮಾಡುವಂತಹ ಹಬ್ಬ ಇದು ಅಕ್ಷಯ ತೃತೀಯ. ಹಾಗಾಗಿ ಕೆಲವರು ಮನೆಗಳಲ್ಲಿ ಬೆಳ್ಳಿ ಬಂಗಾರವನ್ನು ಸಹ ಆಚೆ ಅಂದರೆ ಬಂಗಾರದ ಅಂಗಡಿಯಿಂದ ತಂದು ಅವತ್ತಿನ ದಿನ ಮನೆಯಲ್ಲಿಟ್ಟು ಪೂಜೆಯನ್ನು ಸಹ ಮಾಡ್ತಾರೆ. ಈ ರೀತಿ ಆಚರಣೆಯನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಸರಳವಾಗಿ ನೀವು ಮನೆಯಲ್ಲಿ ಯಾವ ರೀತಿ ಮಾಡೋದಂತ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಮುಂದುವರಿಸೋಣ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಅಕ್ಷಯ ತೃತೀಯವನ್ನು ಅಖಾತೀಜ್ ಎಂದು ಕರೆಯುತ್ತಾರೆ. ಹಬ್ಬದ ದಿನದಂದು ವಿಷ್ಣು, ಗಣೇಶ ಮತ್ತು ಲಕ್ಷ್ಮೀ ದೇವಿಯನ್ನು ನಾವು ಪೂಜಿಸುತ್ತೇವೆ. ಅಕ್ಷಯ ತೃತೀಯವನ್ನು ಅಖಾತೀಜ್, ಅಕ್ತಿ ಅಥವಾ ಪರಶುರಾಮ ಜಯಂತಿ ಎಂದು ಸಹ ಕರಿತೀವಿ. ಇದು ಹಿಂದೂ ಧರ್ಮ ಮತ್ತು ಜೈನ ಧರ್ಮದ ಅನುಯಾಯಿಗಳು ಆಚರಿಸುವಂತಹ ಅತ್ಯಂತ ಮಂಗಳಕರ ಹಬ್ಬ, ಅತ್ಯಂತ ಮಂಗಳಕರ ಸಮಯ ಅಂತಲೂ ಸಹ ಕರಿಬೋದು. ವೈಶಾಖ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬೀಳುವುದು ಮತ್ತು ಚಂದ್ರನ ಬೆಳಕು ಅಂದರೆ ಬೆಳವಣಿಗೆ ಹಂತವು ತುಂಬ ಗಮನಾರ್ಹವಾಗಿರುತ್ತದೆ, ಅಂದರೆ ತುಂಬಾ ಜಾಸ್ತಿ ಇರುವಂತಹ ಸಮಯ. ಹಾಗಾಗಿ ಇದು ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಸಹ ಆ ಚಂದ್ರನು ಹೇಗೆ ಬೆಳೀತಾನೋ ಅದೇ ರೀತಿ ನಮ್ಮ ಮನೆಗಳಲ್ಲೂ ಸಹ ಸಮೃದ್ಧಿ ಆಗುತ್ತೆ ನಮ್ಮ ಮನೆಗಳು ಅಂತಲೂ ಸಹ ಹೇಳ್ತಾರೆ. ಹಾಗೆ ಸಂಸ್ಕೃತದಲ್ಲಿ ಅಕ್ಷಯ ಎಂಬ ಪದವು ಅನಂತ ಅಥವಾ ಶಾಶ್ವತವನ್ನು ಸೂಚಿಸುತ್ತದೆ. ಈ ದಿನಕ್ಕೆ ಸಂಬಂಧಿಸಿದ ಮಿತಿಯಿಲ್ಲದ ಅದೃಷ್ಟ ಮತ್ತು ಸಮೃದ್ಧಿಯನ್ನು ಸಂಕೇತಿಸುವಂತಹ ಹಬ್ಬ ಇದು. ವ್ಯಾಪಾರವನ್ನು ಪ್ರಾರಂಭಿಸುವುದು, ಹೊಸ ಹೊಸ ಉದ್ಯೋಗವನ್ನು ಪ್ರಾರಂಭಿಸುವುದು ಅಥವಾ ಹೊಸ ನಿವಾಸಕ್ಕೆ ಸ್ಥಳಾಂತರಿಸುವುದು, ಹೊಸ ಉದ್ಯಮಗಳನ್ನು ಪ್ರಾರಂಭಿಸಲು ಇದು ಸೂಕ್ತ ಸಮಯ ಅಂತಲೂ ಸಹ ಹೇಳ್ಬೋದು. ಹಾಗಾಗಿ ಹೆಚ್ಚುವರಿಯಾಗಿ ನಾವು ಜೀವನದಲ್ಲಿ ಪ್ರಗತಿ ಹೊಂದಲು, ಏಕೆಂದರೆ ನಾವು ಜೀವನದಲ್ಲಿ ಮುಂದೆ ಬರೋದಕ್ಕೋಸ್ಕರ ಈ ಒಂದು ಹಬ್ಬದಲ್ಲಿ ನಾವು ಯಾವುದೇ ಕೆಲಸವನ್ನು ಮಾಡಲಿ ಅದು ಯಶಸ್ವಿಯನ್ನು ಕೊಡುತ್ತೆ ಅನ್ನೋ ಒಂದು ಕಾರಣದಿಂದ ಆಚರಣೆ ಮಾಡ್ತೇವೆ. ಹಾಗೆ ನಮ್ಮಿಂದ ಅಗಲಿದಂತಹ ಪೂರ್ವಜರ ನೆನಪಿಗೋಸ್ಕರನೂ ಸಹ ಈ ಒಂದು ಅಕ್ಷಯ ತೃತೀಯವನ್ನು ಆಚರಣೆ ಮಾಡ್ತೇವೆ. ಹಾಗೆ ಅಕ್ಷಯ ತೃತೀಯ ಪೂಜಾ ಮುಹೂರ್ತದ ಸಮಯವನ್ನು ಸಹ ತಿಳಿಸ್ಕೊಡ್ತೇನೆ ನಾನಿಲ್ಲಿ. ಅಕ್ಷಯ ತೃತೀಯ ಪೂಜೆ ಮುಹೂರ್ತವು ಬೆಳಗ್ಗೆ ಆರು ಆರರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೈದರವರೆಗೆ ಇರುತ್ತದೆ. ಹಾಗೆ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಗಳವರೆಗೆ ಇರುತ್ತದೆ. ತೃತೀಯ ತಿಥಿಯು ಅಂದರೆ ಹತ್ತು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ನಾಲ್ಕು ಹದಿನೇಳಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಹನ್ನೊಂದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಐವತ್ತಕ್ಕೆ ಕೊನೆಗೊಳ್ಳುತ್ತದೆ. ಗೊತ್ತಾಯ್ತಲ್ವ? ನೀವು ಹನ್ನೊಂದನೇ ತಾರೀಕು ಎರಡು ಐವತ್ತು ಆ ಗಂಟೆ ಒಳಗಡೆ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಅಕ್ಷಯ ತೃತೀಯ ಮಹತ್ವವನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಆ ಹಬ್ಬದ ಮಹತ್ವವನ್ನು. ಪವಿತ್ರ ತ್ರಿಮೂರ್ತಿಗಳೊಳಗೆ ಬ್ರಹ್ಮಾಂಡದ ರಕ್ಷಕನಾದ ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾದ ಈ ಮಂಗಳಕರ ದಿನವನ್ನು ಹಿಂದೂ ಪುರಾಣಗಳಲ್ಲಿ ಅದರ ಮಹತ್ವಕ್ಕಾಗಿ ಪೂಜಿಸುತ್ತೇವೆ ನಾವು. ಇದು ತ್ರೇತಾಯುಗದ ಆರಂಭವನ್ನು ಸಹ ಹೇಳುತ್ತೆ, ತಿಳಿಸುತ್ತೆ ಅಂತಲೂ ಸಹ ಹೇಳ್ತಾರೆ. ಇದು ಸಾಮಾನ್ಯವಾಗಿ ಪರಶುರಾಮ ಜಯಂತಿಯೊಂದಿಗೆ ಹೊಂದಿಕೆಯಾಗುತ್ತದೆ ಅಂತಲೂ ಸಹ ಹೇಳ್ತಾರೆ. ಇದು ಭಗವಾನ್ ವಿಷ್ಣುವಿನ ಆರನೆಯ ಅವತಾರವಾದ ಪರಶುರಾಮನನ್ನು ಗೌರವಿಸುವ ಆಚರಣೆಯಾಗಿದೆ. ಹಾಗಾಗಿ ಅದರ ಮಂಗಳಕರ ಸ್ವಭಾವಕ್ಕಾಗಿ ಗೌರವಾನ್ವಿತರಾಗಿ ದೇಶದಾದ್ಯಂತ ಜನರು ಈ ದಿನದಂದು ನೀಡಿದ ಅವಕಾಶಗಳನ್ನು ಬಳಸಿಕೊಳ್ಳುತ್ತಾರೆ. ವಿಶೇಷವಾಗಿ ನಾವು ಚಿನ್ನ ಮತ್ತು ಬೆಳ್ಳಿಯ ಬ ಆಭರಣಗಳನ್ನು ನಾವು ಖರೀದಿ ಮಾಡ್ತೇವೆ. ಹಾಗೆ ಅವರವರ ಜೀವನದಲ್ಲಿ ಸಮೃದ್ಧಿಯನ್ನು ಹೊಂದಲು ನಾವು ಈ ಒಂದು ಅಕ್ಷಯ ತೃತೀಯ ಆಚರಣೆಯನ್ನು ಮಾಡ್ತೀವಿ. ಅದು ಒಂದು ನಂಬಿಕೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅಮೂಲ್ಯವಾದ ಲೋಹಗಳನ್ನು ಖರೀದಿಸುವ ಕ್ರಿಯೆಯೂ ಸಹ ಒಬ್ಬರ ಮನೆ ಮತ್ತು ಕುಟುಂಬಕ್ಕೆ ಅದೃಷ್ಟವನ್ನು ನೀಡುತ್ತದೆ ಎಂದು ನಾವು ಪ್ರತಿಯೊಬ್ಬರೂ ಅಂದ್ಕೊಂಡಿರೋದ್ರಿಂದ ಈ ಆಚರಣೆಗಳು ವಿಶಿಷ್ಟವಾಗಿ ಕಾಣ್ತವೆ. ಹಾಗೆ ಯಜ್ಞಗಳು, ಪೂಜೆಗಳು ಮತ್ತು ದಾನ ಕಾರ್ಯಗಳನ್ನು ಸಹ ಮಾಡುತ್ತೇವೆ. ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಕಡಿಮೆ ಅದೃಷ್ಟವಂತರಿಗೆ ಬಟ್ಟೆ, ಆಹಾರ ಮತ್ತು ಅವರಿಗೆ ಅಗತ್ಯವಿರುವಂತಹ ವಸ್ತುಗಳನ್ನು ನಾವು ದಾನ ಮಾಡಿ ದಾನ ಮಾಡೋದ್ರಿಂದನೂ ಸಹ ನಮಗೆ ಒಳ್ಳೆಯದಾಗುತ್ತೆ. ನಮ್ಮ ಮನೆಗಳಲ್ಲಿ ಸಮೃದ್ಧಿ, ಸುಖ, ನೆಮ್ಮದಿ ಎಲ್ಲವನ್ನೂ ಸಿಗುತ್ತೆ ಅಂತಲೂ ಹೇಳ್ತಾರೆ. ಹಾಗೆ ನಾವು ಭಗವಾನ್ ವಿಷ್ಣುವನ್ನು ಆಶೀ ಆಶೀರ್ವಾದವನ್ನು ಸಹ ಪಡಿತೀವಿ ಅವತ್ತಿನ ದಿನ. ಅವತ್ತಿನ ದಿನ ನಾವು ವಿಶೇಷವಾಗಿ ಭಗವಾನ್ ವಿಷ್ಣುವಿನಾಗೆ ಪೂಜೆಯನ್ನು ಸಲ್ಲಿಸೋದು, ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಸಲ್ಲಿಸೋದು ಮತ್ತು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸೋದ್ರಿಂದನೂ ಸಹ ನಮಗೆ ಎಲ್ಲ, ಏಕೆಂದರೆ ವಿಘ್ನನಾಶಕ ವಿನಾಯಕನಾಗ್ತಾನೆ. ಹಾಗೆ ನಾವೇನು ವಿಷ್ಣುವಿನ ಆರಾಧನೆ ಮಾಡಿದರೆ ನಮಗೆ ಬಂದಿರುವಂತಹ ಎಲ್ಲ ಕಷ್ಟಗಳು ದೂರ ಆಗ್ತವೆ. ಹಾಗೆ ಲಕ್ಷ್ಮಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಸಂಪತ್ತು ಹೆಚ್ಚಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಮೂವರನ್ನು ಸಹ ನಾವು ಆರಾಧನೆಯನ್ನು ಮಾಡಬೇಕು. ಹಾಗೆ ಹಿಂದೂ ಪುರಾಣಗಳ ಪ್ರಕಾರ ತ್ರೇತಾಯುಗವು ಅಕ್ಷಯ ತೃತೀಯ ದಿನದಂದು ಪ್ರಾರಂಭವಾಯಿತು ಅಂತಲೂ ಸಹ ಹೇಳ್ತಾರೆ. ಹೀಗೆ ಹಿಂದೂ ಪಂಚಾಂಗದ ಪ್ರಕಾರ ವೈಶಾಖ ಮಾಸದ ಶುಕ್ಲ ಪಕ್ಷ ತೃತೀಯದಲ್ಲಿ ಹಬ್ಬವನ್ನು ನಾವು ಮಾಡುತ್ತೇವೆ. ಸಂಸ್ಕೃತದಲ್ಲಿ ಅಕ್ಷಯ ಪದದ ಅರ್ಥವು ಅಂತ್ಯವಿಲ್ಲದ ಮತ್ತು ಅಕ್ಷಯ ತೃತೀಯವು ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗಿದೆ.
ಹಾಗಾಗಿ ಅಕ್ಷಯ ತೃತೀಯ ಆಚರಣೆಗಳನ್ನು ಹೇಗೆ ಮಾಡ್ತೇವೆ ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೇನೆ. ಹಬ್ಬದ ಸಂದರ್ಭದಲ್ಲಿ ಜನರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸುತ್ತಾರೆ. ಎಲ್ಲ ಪ್ರೀತಿ ಪಾತ್ರರ ಅದೃಷ್ಟ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಪೂಜೆಗಳನ್ನು ಸಹ ಮಾಡ್ತಾರೆ, ಯಜ್ಞಗಳನ್ನು ಮಾಡ್ತಾರೆ, ಹಾಗೆ ದಾನಗಳನ್ನು ಸಹ ಮಾಡ್ತಾರೆ. ದಿನದ ಪ್ರಮುಖ ಭಾಗವಾಗಿದೆ ಅಂತಲೂ ಸಹ ಹೇಳ್ಬೋದು. ಬಡವರಿಗೆ ಹಾಗೂ ಏನೂ ಇಲ್ಲದೆ ಇರುವಂತಹ ನಿರ್ಗತಿಕರಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ನಾನು ಅಕ್ಷಯ ತೃತೀಯ ಪೂಜಾ ವಿಧಾನವನ್ನು ಸಹ ಇಲ್ಲಿ ತಿಳಿಸ್ಕೊಡ್ತೇನೆ. ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜೆಯನ್ನು ನೆರವೇರಿಸುವುದರೊಂದಿಗೆ ಈ ಮಂಗಳಕರ ದಿನದ ಹಬ್ಬಗಳು ಪೂರ್ಣಗೊಳ್ಳುತ್ತವೆ. ಆದ್ದರಿಂದ ನಾವು ನಿಮಗಾಗಿ ಈ ಒಂದು ಪೂಜಾ ವಿಧಾನವನ್ನು ತಿಳಿಸಿಕೊಡಲು ಬಯಸುತ್ತೇನೆ. ಪೂಜೆಯನ್ನು ಹೇಗೆ ನಡೆಸಬೇಕು ಎಂಬುದು ನಾನು ಇಲ್ಲಿ ತಿಳಿಸ್ಕೊಡ್ತೇನೆ. ಬೇಗನೆ ಎದ್ದು ಪವಿತ್ರ ನೀರಿನಿಂದ ಸ್ನಾನ ಮಾಡುವ ಮೂಲಕ ದಿನವನ್ನು ಪ್ರಾರಂಭಿಸಿ. ಸ್ನಾನ ಮಾಡುವಾಗ ಒಂದು ಬಕೆಟ್ ನೀರಿಗೆ ಕೆಲವು ಹನಿ ಗಂಗಾಜಲ ಸೇರಿಸಿ. ಶುದ್ಧೀಕರಣದ ನಂತರ ನಿಮ್ಮ ಉಡುಪುಗಳನ್ನು, ಅಂದರೆ ಶುದ್ಧವಾದ ಉಡುಪು ಉಡುಪುಗಳನ್ನು ಧರಿಸಿ. ಹಾಗೆ ಸೂರ್ಯ ಅಥವಾ ಸೂರ್ಯ ದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ. ಧ್ಯಾನ ಎಂದು ಕರೆಯಲ್ಪಡುವ ಅಲ್ಪಾವಧಿಗೆ ಧ್ಯಾನ ಮಾಡಲು ಪ್ರಶಾಂತವಾದ ಸ್ಥಳವನ್ನು ನೀವು ಆಯ್ಕೆ ಮಾಡಿ. ನಿಮ್ಮ ಹೃದಯದಲ್ಲಿ ಪ್ರಾಮಾಣಿಕತೆಯಿಂದ ಸಂಪೂರ್ಣ ಪೂಜೆಯನ್ನು ಮಾಡಲು ನೀವು ಪ್ರತಿಜ್ಞೆ ಅಥವಾ ಸಂಕಲ್ಪವನ್ನು ಮಾಡಿಕೊಳ್ಳಿ. ಪೂಜಾ ಸ್ಥಳ ಮತ್ತು ಪೂಜಾ ಅಂದರೆ ಚೌಕಿಯ ಮೇಲೆ ಪವಿತ್ರ ನೀರು ಅಥವಾ ಗಂಗಾಜಲವನ್ನು ಇಡಿ ಸಿಂಪಡಿಸಿ. ಚೌಕಿಯನ್ನು ತಾಜಾ ಹಳದಿ ಬಟ್ಟೆಯಿಂದ ಮುಚ್ಚಿ ಮತ್ತು ಅದರ ಮೇಲೆ ಗಣೇಶ, ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹಗಳನ್ನು ಇರಿಸಿ. ಲಕ್ಷ್ಮೀ ದೇವಿಯ ವಿಗ್ರಹವು ವಿಷ್ಣುವಿನ ಎಡಭಾಗದಲ್ಲಿದೆ ಎಂದು ತಿಳಿದುಕೊಳ್ಳಿ. ಚೌಕಿಯ ಬಲಕ್ಕೆ ತುಪ್ಪ ಅಥವಾ ಎಣ್ಣೆಯ ದೀಪವನ್ನು ಬೆಳಗಿಸಿ. ಕಲಶವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣವನ್ನು ಹಚ್ಚಿ ಸಿಂಧೂರದೊಂದಿಗೆ ಸ್ವಾಸ್ತಿಕವನ್ನು ರೂಪಿಸಿ. ಕಲಶವನ್ನು ನೀರಿನಿಂದ ತುಂಬಿಸಿ ಕುಂಕುಮ ಮತ್ತು ಅರಿಶಿಣವನ್ನು ಸೇರಿಸಿ. ಒಳಗೆ ನಾಣ್ಯಗಳು ಮತ್ತು ಮಾವಿನ ಎಲೆಗಳನ್ನು ಇರಿಸಿ. ನಂತರ ತೆಂಗಿನಕಾಯಿಯನ್ನು ಮೇಲೆ ಇರಿಸಿ. ಚೌಕಿಯ ಮೇಲೆ ಕಲಶವನ್ನು ಇರಿಸಿ. ಪೂಜೆಯನ್ನು ಪ್ರಾರಂಭಿಸಲು ಗಣೇಶನನ್ನು ಆಹ್ವಾನಿಸಿ. ಅವರ ಆಶೀರ್ವಾದ ಪಡೆಯಲು ಹಣ್ಣುಗಳು ಮತ್ತು ಹೂಗಳು, ಅಕ್ಷತೆ ಮತ್ತು ದಕ್ಷಿಣೆಯನ್ನು ಅರ್ಪಿಸಿ. ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಪ್ರಾರ್ಥನೆ ಸಲ್ಲಿಸಿ. ಅವರಿಗೆ ಮೌಲಿ, ಕುಂಕುಮ, ಅಕ್ಷತೆ ಮತ್ತು ಹೂಗಳನ್ನು ಅರ್ಪಿಸಿ. ಭಗವಾನ್ ವಿಷ್ಣುವಿಗೆ ಜಾನುವನ್ನು ನೀಡಿ ಮತ್ತು ಲಕ್ಷ್ಮೀ ದೇವಿಗೆ ಸಿಂಧೂರವನ್ನು ಅನ್ವಯಿಸಿ. ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಸಮಾಧಾನಪಡಿಸಲು ಮಂತ್ರಗಳನ್ನು ಪಠಿಸಿ ಮತ್ತು ನೈವೇದ್ಯವನ್ನು ಅರ್ಪಿಸಿ. ಆರತಿಯನ್ನು ಸಹ ಮಾಡಿ. ಸಂತೋಷ ಮತ್ತು ಸಮೃದ್ಧಿ ಜೀವನಕ್ಕಾಗಿ ಪ್ರಾರ್ಥಿಸುವ ಮೂಲಕ ಆಚರಣೆಗಳನ್ನು ನಾವು ಮಾಡುತ್ತೇವೆ. ಹಾಗೆ ಅಕ್ಷಯ ತೃತೀಯಕ್ಕೆ ಸಂಬಂಧಿಸಿದ ದಂತಕಥೆಗಳು ಸಹ ಇದೆ. ನಾನಿಲ್ಲಿ ನಿಮಗೊಂದೆರಡು ಕಥೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಮಂಗಳಕರ ದಿನದೊಂದಿಗೆ ಹಲವಾರು ದಂತಕಥೆಗಳು ಹೆಣೆದುಕೊಂಡಿವೆ. ಆದರೆ ಅತ್ಯಂತ ಗಮನಾರ್ಹವಾದದ್ದು ಅನ್ನಪೂರ್ಣಾದೇವಿಯ ಸುತ್ತ ಸುತ್ತುತ್ತದೆ.
ಧರ್ಮಗ್ರಂಥಗಳ ಪ್ರಕಾರ ಪಾರ್ವತೀ ದೇವಿಯ ಅವತಾರವಾದ ಅನ್ನಪೂರ್ಣಾದೇವಿಯು ಹಸಿದವರಿಗೆ ಉದಾರವಾಗಿ ಆಹಾರವನ್ನು ನೀಡಲು ಅಕ್ಷಯ ತೃತೀಯದ ಈ ಸಂತೋಷದಾಯಕ ಸಂದರ್ಭದಲ್ಲಿ ತಿಳಿಸಿದ್ದಾಳೆ. ಹಾಗೆ ಶಿವನು ಭಿಕ್ಷುಕನಂತೆ ವೇಷ ಧರಿಸಿ ಅನ್ನಪೂರ್ಣಳನ್ನು ಭೇಟಿ ಮಾಡಿ ಜೀವನಾಂಶವನ್ನು ಕೋರುತ್ತಾನೆ ಎಂದು ಪುರಾಣಗಳು ಹೇಳುತ್ತವೆ. ಬ್ರಹ್ಮಾಂಡದ ಭಗವಂತನಿಗೆ ಆಹಾರಕ್ಕಾಗಿ ಏಕೆ ಭಿಕ್ಷೆ ಬೇಕು ಎಂದು ಒಬ್ಬರು ಆಶ್ಚರ್ಯಪಡಬಹುದು. ಈ ಕಾರ್ಯವು ಮಾನವೀಯತೆಗೆ ಆಧ್ಯಾತ್ಮಿಕ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಪ್ರತಿ ಜೀವಿಯಲ್ಲಿ ದೇವರು ನೆಲೆಸಿರುವಂತೆ ಕಡಿಮೆ ಅದೃಷ್ಟವಂತರಿಗೆ ಆಹಾರ ನೀಡುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಹೀಗಾಗಿ ಈ ನಿರೂಪಣೆಯ ಪ್ರಕಾರ ಈ ಮಂಗಳಕರ ದಿನದಂದು ದೇವಿಯು ಸ್ವತಃ ಶಿವನನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಆಹಾರವನ್ನು ನೀಡಲಿಲ್ಲ. ಅವರವರು ಅವರವರ ಮನೆಗಳಲ್ಲಿ ಸರಳವಾಗಿ ಈ ಪೂಜೆಯನ್ನು ಆಚರಣೆ ಮಾಡಿದರೆ, ಅದೃಷ್ಟದ ಅವಧಿಯನ್ನು ನಾವು ಉಪಯೋಗಿಸಿಕೊಂಡರೆ ಖಂಡಿತ ಅವರ ಜೀವನದಲ್ಲಿ ಹೆಚ್ಚಿನ ಸಮೃದ್ಧಿಯನ್ನು ನಾವು ಪಡೆದುಕೊಳ್ಳುತ್ತೇವೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಈ ಚಿಕ್ಕದಾದಂಥ ಮಾಹಿತಿ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.